Hello ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ಮತ್ತು ನನ್ನೆಲ್ಲ ಸ್ನೇಹಿತರು ಆರಾಮದಿರಿ ಅಂತ ಅನ್ಕೊಳ್ತೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನೋಡಿದ್ರಿ ನೀವು ಸ್ಟಾರ್ಟಿಂಗಲ್ಲೆಲ್ಲ ಕಾವೇರಿ ಡ್ಯೂಟಿಗೆ ಹೋದ್ಲ. ಈಗೇನೈತಿ, ತನು ಕಾಕ ಮಲ್ಕೊಂಡಿದಾರ, ಇನ್ನೂ ಎದ್ದಿಲ್ಲ ಅವ್ರು. ಅವ್ರನ್ನೂ ಎಬ್ಬಿಸಿ ಅವ್ರಿಗೆ ಸ್ವಲ್ಪ ಚಹಾ ಅದು ಕೊಡ್ತೀನಿ, ಅವ್ರನ್ನೂ ಎಬ್ಬಿಸ್ತೀನಿ ಈಗ. ಮತ್ತೇನೈತಪ್ಪ ಅಂತಂದ್ರೆ, ನಿಮ್ಮ ಕಡೆ ಚಳಿ ಹೆಂಗೈತಿ ಹೇಳ್ರಿ? ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಟೈಮು ಏನಿಲ್ಲ ಅಂದ್ರೆ ಒಂದು 10 ಗಂಟೆ ಆಗೈತಿ ಈಗ. ಅಜ್ಜ ಮೊಮ್ಮಗಳು ಇನ್ನೂ ನಿದ್ದೆ ಹೊಡ್ಯಾಕತ್ತಾರ. ನಾನಾ ಥಂಡಿನೂ ಐತಲ್ಲ, ಅದಕ್ಕೆ ಎಬ್ಸಿಲ್ರಿ. ಈಗ 10 ಗಂಟೆ ಆದರೂ ಕೂಡ ತಂಪ ಹವಾ ನೋಡ್ರಿ, ಇಲ್ಲಿ ನಿಲ್ಲಕಾತಿಲ್ಲ. ಕಿವಿ ಒಳಗೆ ಹಂಗೆ ಬಸ್ಕುಡಾತೈತಿ ಗಾಳಿ, ಅಷ್ಟು ತಂಪೈತಿ, ಅಷ್ಟು ಚಳಿ ಐತಿ ಅಂತ ಹೇಳ್ಬೋದು. ಇನ್ನೇನೈತಿ, ಸಿಕ್ಕಾಪಟ್ಟೆ ಬಿಸಿಲು ಆಕೈತ್ರಿ. ಇನ್ನು ಹೆಂಗಂದ್ರೆ ಇಡೀ ದಿವ್ಸ ಬಿಸಿಲು, ರಾತ್ರಿ ಮತ್ತು ಬೆಳಗ್ಗೆ ಮುಂಜಾನೆ ಸ್ವಲ್ಪ ಹೊತ್ತು ಥಂಡಿ, ಸಿಕ್ಕಾಪಟ್ಟೆ ಥಂಡಿ ಬಿಡ್ರಿ. ಅದ್ರಾಗ ಏನೈತಿ, ಒಂದು 3-4 ದಿವ್ಸ ಆತು ಭಾಳ ಐತಿ. ಹಂಗಂತ ಹೇಳಿ ಬರ್ರಿ ನೋಡೋಣ ಇವತ್ತಿನ ದಿವ್ಸ ಏನಾಗ್ತೈತೆ ಅಂತ ಹೇಳಿ. ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಮತ್ತು ರೆಸಿಪಿ ಚಾನಲ್ ಚೆಕ್ಔಟ್ ಮಾಡಾಕತ್ತೀರಿ ಇಲ್ಲೋ ಮಾಡಿಲ್ಲ ಯಾರು, ಖಂಡಿತವಾಗ್ಲೂ ರೆಸಿಪಿ ಚಾನಲ್ಗೆ ಹೋಗಿ ವಿಸಿಟ್ ಮಾಡ್ರಿ. ಯಾಕಂದ್ರೆ ಮತ್ತೆ ಅಲ್ಲಿ ರೆಸಿಪಿನ ರೀ ಅಪ್ಲೋಡ್ ಮಾಡಾಕತ್ತೀನಿ ನಾನು. ಅದಕ್ಕೋಸ್ಕರ ಎರಡೂ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೊಸ ಸ್ನೇಹಿತರು ಯಾರೆಲ್ಲ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಇದ್ರೊಳಗೆ ಹೊಸ ವಿಡಿಯೋ ಹಾಕಿದ ತಕ್ಷಣ ಅಥವಾ ಹೊಸ ರೆಸಿಪಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ.
ಈ ಒಂದು ವ್ಲಾಗ್ ಮಗಳ ಬರ್ತಡೇ ದಿನದ ನೆಕ್ಸ್ಟ್ ಡೇ ರೀ ಇದು. ಅಲ್ಲೇ ಮಲಗಿದ್ದೆ ಅಂತ ಹೇಳಿದೆ. ಸೊ ಬೆಳಗ್ಗೆನ ಕಾವೇರಿ ಬಂದಿದ್ಲ ತನ್ನನ್ನು ಕರ್ಕೊಂಡು. ಕಾಕರಂತೂ ಇಲ್ಲೇ ಮಲಗಿರ್ತಾರೆ. ಸೊ ಕಾವೇರಿ ಡ್ಯೂಟಿಗೆ ಹೋಗೋ ಸಲುವಾಗಿ ಬಟ್ಟೆದು ಏನೋ ಇದ್ದಿದ್ದಲ್ರಿ, ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಬಂದ್ಲಕ್ಕಿ. ಸಂಡೇ ಮಾರ್ನಿಂಗ್ ರೀ, ತನುನ್ ಕರ್ಕೊಂಡು ಬಂದ್ಲು. ಸೊ ಚಳಿ ಇರೋ ಕಾರಣ ತನು ಮತ್ತು ಅವ್ರ ಅಜ್ಜನ ಜೊತೆ ಮಲ್ಕೊಂಬಿಟ್ಲು. ಆಮೇಲೆ ಏನೈತಿ, ಕಾವೇರಿ ಎಲ್ಲ ಕ್ಲೀನ್ ಮಾಡಿ ಇನ್ನೇನು ಸ್ನಾನಕ್ಕೆ ಹೊಂಟಿದ್ಲು. ನಾ ಬಂದೆ ತಂಗಿ ಮನೆಯಿಂದ. ಬಂದಾದ ನಂತರ ಅವಲಕ್ಕಿ ಮಾಡಿದೆ, ನಾಷ್ಟಕ್ಕೆ ಅವಲಕ್ಕಿ ಮಾಡಿ ಕೊಟ್ಟೆ. ಅಷ್ಟೊಗ ಅಂದ್ರೆ ಆಕಿದ್ದು ಸ್ನಾನ ಆಯಿತು, ಪೂಜೆ ಆಯಿತು, ಟಿಫನ್ ಮಾಡಿಕೊಂಡು ಕಾವೇರಿ ಹೊರಟ್ಲು. ಆ ನಂತರ ನಾನೇನು ಮಾಡಿದೆ, ಹೆಸ್ರು ಕಾಳು ಕುದಿಸಿ ಹೆಸ್ರು ಕಾಳು ಸಾರು ಮಾಡಿದೆ ನೋಡಿರಿ. ಫಸ್ಟಿಗೆನ ಹೆಸ್ರು ಕಾಳು ಇಟ್ಟಿದ್ದೆ ಕುಕ್ಕರ್ನ್ಯಾಗ. ಹೆಸ್ರು ಕಾಳು ಸಾರು ಮಾಡಿಕೊಂಡು ಅದ ಕುಕ್ಕರ್ನ್ಯಾಗ ರೈಸ್ ಕೂಡ ಮಾಡಿದೆ. ಹಾಫ್ ಡೇ ಬರ್ತಾಳೆ ಮಧ್ಯಾಹ್ನ ಕಾವೇರಿ, ಸಂಡೇ ಅಲ್ರಿ ಇವತ್ತು ಅಂಥೇಳಿ ರೈಸ್ ಸಾಂಬಾರು ಮಾಡಿದೆ. ಅದಾದ ನಂತರ ಕಾಕ ಮತ್ತು ತನು ಎದ್ರು. ಎದ್ದಿಂದ ಅವ್ರಿಗೆ ಕೂಡ ಚಹಾ ಕೊಟ್ಟೆ ಕಾಕಾರಿಗೆ. ತನು ನಾನು ಚಹಾ ಒಲ್ಲೆ, ಆಕಿಗೆ ಅವಲಕ್ಕಿ ಅಂದ್ರೆ ಭಾಳ ಇಷ್ಟ ರೀ. ಮತ್ತು ಟೈಮು ಆಗಿತ್ತು ರೀ, 10:30 ಆಗಿ ಹೋಗಿತ್ತು ಅವ್ರು ಎದ್ದಾಗ. ಅದಕ್ಕೆ ನಮ್ಮ ತನು ಕೇಳಿದೆ, ನೀನೇನು ಚಹಾ ಬಿಸ್ಕಿಟ್ ತಿಂತೇನೋ ಅವಲಕ್ಕಿ ಮಾಡೇನಿ ಅವಲಕ್ಕಿ ತಿಂತೇನ ಅಂಥೇಳಿ. ಸೊ ಆಕಿ ಬ್ರಷ್ ಮಾಡಿ ಬಂದಾಕೆ ಅಂದ್ರೆ ಇಲ್ಲ ನನ್ಗೆ ಅವಲಕ್ಕಿನ ಕೊಡು ಅಂದ್ಲ. ಅವಲಕ್ಕಿ ಅಂದ್ರೆ ಭಾಳ ಇಷ್ಟ ಆಕಿಗೆ. ಅದ್ರಾಗ ಮೊಸರು ಐತ್ರಿ, ಮೊಸರು ಅಂದ್ರೆ ಪಂಚಪ್ರಾಣ. ಸೊ ಹೀಗಾಗಿ ಅವಲಕ್ಕಿ ಮೊಸರು ಹಾಕ್ಕೊಂಡು ತಿನ್ನಾಕತ್ತಾಳು. ಅವ್ರ ಜರ ನಾವು ಲೇಟಾಗಿ ಎದ್ದೀವಿ, ನೀ ಬಡ ಬಡ ತಿನ್ವಾ ಹೋಗುನ್ ಮನೆಗೆ ಅಂತ ಅವ್ರು ಅನ್ನಕತ್ತಾರು. ಆಕಿ ಆಯ್ತು ಹೋಗು ಅಂಥೇಳಿ ಸ್ಪೂನ್ ಬಿಟ್ಟು ಕೈಲೇ ನಾವು ಮತ್ತೆ ತಿನ್ನಾಕತ್ಲು. ಹೇಳ್ದ ಹಾಗೆ ಅವಲಕ್ಕಿ ಭಾಳ ಇಷ್ಟ ರೀ ಆಕಿಗೆ. ಮತ್ತು ಸಂಡೇ ಆದ್ದರಿಂದ ಸ್ಕೂಲಿಂದು ಏನು ಟೆನ್ಷನ್ ಇರಲಿಲ್ಲ, ಏನಿರಲಿಲ್ಲ. ಸೊ ಇಲ್ಲೇ ಇರು ಅಂದೆ, ಇಲ್ಲ ನಾನು ಹೋಗ್ತೀನಿ ತಮ್ಮ ಕಡೆ ಆಟ ಆಡ್ಬೇಕು ನಾನು ಅಂತಂದ್ಲು. ಸರಿ ಬಿಡು ಅಂತಂದೆ. ಮತ್ತು ಕಾಕಾರು ಏನೈತಲ್ಲ ಊಟ ತೊಗೊಂಡು ಹಾಸ್ಪಿಟಲ್ಲಿಗೆ ಹೋಗೋದಿತ್ತು ರೀ. ಹೀಗಾಗಿ ಅವರು ಕೂಡ ಸ್ವಲ್ಪ ಆರಾಮ ಇದ್ದರು, ಯಾಕಂದ್ರೆ ಉಷಾ ಅಡುಗೆ ಮಾಡ್ತಾಯಿದ್ಲು ಹೀಗಾಗಿ. ಮತ್ತು ಅಪ್ಪ ಬೆಟರ್ ರೀ. ಅಪ್ಪನ ಬಗ್ಗೆ ಅಪ್ಡೇಟ್ ಹೇಳಬೇಕು ಅವ್ರ ಹೆಲ್ತ್ ಬಗ್ಗೆ ಅಂದರೆ ಸೊ ಬೆಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಶುಗರ್ನ ಹಾಯಿ ಹೊಂಟುಬಿಟ್ಟಿತ್ತು. ಮತ್ತು ಇನ್ಸುಲಿನ್ ಕೊಟ್ಟಿದ್ರು 2 ದಿವಸ. ಬಟ್ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಕಂಟ್ರೋಲಿಗೆ ಬಂದೈತಂತ್ರಿ ಶುಗರ್. ಆಮೇಲೆ ಕಫ ಒಂದು ಜಾಸ್ತಿ ಐತ್ರಿ. ಇವೆರಡು ಪ್ರಾಬ್ಲಮಿಂದ ಅವರಿಗೆ ತ್ರಾಸಾಗೈತೆ ಅಂತಲೇ ಹೇಳ್ಬಹುದು. ಸೊ ಪರವಾಗಿಲ್ಲ, ಬೆಟರ್ ಅದಾರ, ಹೆಲ್ತ್ ಅಡ್ಡಿ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ಬೆಳಗ್ಗೆ ಕಾಲ್ ಮಾಡಿದ್ದೆ ತಮ್ಮನಿಗೆ ನಾನು, ಸೊ ಅವನ್ನ ಹೇಳ್ದೆ. ಅದಕ್ಕೋಸ್ಕರ ಮತ್ತೇನೋ ಒಂದು ಸಮಾಧಾನ ರೀ, ನಿನ್ನೆ ಹೋಗಿ ಬಂದಿದ್ವಿ ಖರೆ, ಅಂದ್ರೆ ಒಂದು ಇರ್ತದಲ್ರಿ ಹೀಗಾಗಿ. ಮತ್ತು ಅವ್ವ ಅಂತೂ ಅದದಾಳಲ್ಲೇ. ಅದಕ್ಕೋಸ್ಕರ ಸ್ನೇಹಿತರೆ ನೋಡ್ರಿ ಈಗ ಹೊರಟರು. ಟಿಫನ್ ಆಯಿತು ನಮ್ಮ ತನು ಪುಟಾಣಿದು. ಕಾಕಾರಂತೂ ಸ್ನಾನ ಮಾಡೋ ಮಟ್ಟ ಏನು ತಿನ್ನಂಗೇನ ಇಲ್ಲ ಅವರು. ಹೀಗಾಗಿ ನಾನು ಅಲ್ಲೇ ಹೋಗಿ ಜಳಕ ಮಾಡಿ ನಾಷ್ಟ ಮಾಡ್ತೀನಿ ತಗೋರ್ವಾ ಅಂತಂದರು. ಎಷ್ಟು ನಾವು ಎಷ್ಟು ಸಲ ಹೇಳಿದ್ರು ಅಷ್ಟೇ, ಮುಂಚೆಯಿಂದ ರೂಢಿ ರೀ ಅವರಿಗೆ. ಅದಕ್ಕೋಸ್ಕರ ಅವ್ರೇನು ತಿನ್ನಂಗಿಲ್ಲ, ಸ್ವಲ್ಪ ಚಹಾ ಅಷ್ಟು ಕುಡ್ದು ಹೊರಟ್ರು ನೋಡ್ರಿ. ಸೊ ಮೊನ್ನೆ ದಿವಸ ಶೇಂಗಾ ಹುರಿದಿಟ್ಟಿದ್ದೆ ನಾನು. ಸೊ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ ಶೇಂಗಾ ಹುರಿದಿದ್ದು. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡಕತ್ತೀನಿ. ಈ ಒಂದು ಶೇಂಗಾ ರೀ, ನಾ ಇಷ್ಟು ದಿನ ತಂದಿದ್ದ ಶೇಂಗಾ ಒಳಗೆ the best ಶೇಂಗಾ ಅಂತಲೇ ಹೇಳ್ಬೋದು. ಒಂದೊಂದು ಸಲ ನೋಡ್ರಿ ಎಷ್ಟು ಬೆಸ್ಟ್ ಕ್ವಾಲಿಟಿ ಬಂದ್ಬಿಡ್ತಾವಂದ್ರೆ, ಇದ್ರೊಳಗೆ ಇಷ್ಟು ಎಣ್ಣೆ ಅಂಶ ಇತ್ತು ರೀ, ಇಷ್ಟು ಚಲೋ ಇದ್ದು ಶೇಂಗಾ ಅಂದರೆ ಮಸ್ತ್ ಅಂದ್ರೆ ಮಸ್ತ್ ಇದ್ದು ಸ್ನೇಹಿತರೆ. ನಾನು ಕೂಡ ತಂದಾಗನೇ ಇಂದನ ಮಸ್ತಾಗಿ ಬಿಸ್ಲಿಗೆ ಕೂಡ ಒಣಗಿಸಿಟ್ಟಿದ್ದೆ ಅಲ್ಲ, ಫಟ್ ಅಂತ ಹೇಳಿ ಹುರಿದ್ಬಿಟ್ಟು ಅಂತಲೇ ಹೇಳ್ಬೋದು. ಮತ್ತು ಸಣ್ಣ ಉರಿ ಮ್ಯಾಗ ಹುರ್ಕೋಬೇಕ್ರಿ ಶೇಂಗಾನ, ಯಾಕಂದ್ರೆ ಹೊತ್ತಿದ್ವು ಅಂದ್ರೆ ಟೇಸ್ಟ್ ಹೋಗ್ಬಿಡ್ತೈತೆ. ಅದ್ರಲ್ಲಿ ನೀವು ಏನಾದರೂ ಮಾಡಿರಿ ಅದು ರುಚಿನ ಬರಂಗಿಲ್ಲ ಹೊತ್ತಿತ್ತಂದ್ರೆ. ಚಟ್ನಿಯರ ಮಾಡಿರಿ, ಹೋಳ್ಗೆಯರ ಮಾಡಿರಿ, ಏನು ಮಾಡಿದ್ರೂ ಅಷ್ಟೇನ ಹೊತ್ತಿಸ್ಬಾರ್ದ್ರಿ ಶೇಂಗಾನ. ಸಣ್ಣ ಉರಿ ಮ್ಯಾಗ ನೀಟಾಗೆ ಟೈಮ್ ಕೊಟ್ಟು ಹುರ್ಕೋಬೇಕಾಗ್ತೈತಿ. ನಾನು ಕೂಡ ಯಾಕಂದ್ರೆ ನಂಗೆ ಶೇಂಗಾ ಹೋಳ್ಗೆ ಮತ್ತು ಶೇಂಗಾ ಚಟ್ನಿದು ಆರ್ಡ್ರ್ ಇತ್ತು, ಹೀಗಾಗಿ ನಾನು ಹುರಿತಾ ಇದ್ದೆ ಸ್ನೇಹಿತರೆ. ಸೊ ನಾನು ಈ ಥರ ಏನಾದರೂ ಸಣ್ಣ ಉರಿ ಮೇಲೆ ಮಾಡುವಂಥ ಕೆಲಸಗಳಿದ್ರೆ, ಅಂದ್ರೆ ಗ್ಯಾಸ್ ಲೋ ಫ್ಲೇಮ್ ಮೇಲೆ ಮಾಡುವಂಥ ಕೆಲಸ ಇದ್ದರೆ ಆಲ್ಮೋಸ್ಟ್ ಹ್ಯಾಂಡಿ ಗ್ಯಾಸ್ ಮೇಲೆ ಮಾಡ್ಕೊಂಡಿರ್ತೀನಿ.
ಅಂದ್ರೆ ಆರಾಮಾಗಿ ಕೂತ್ಕೊಂಡು ಮಾಡ್ಕೊಳ್ಬೋದು ಅಂಥೇಳಿ ನಮಗೂ ಕಾಲು ನೋವು ಬರೋಂಗಿಲ್ಲ. ಮತ್ತು ಹಿಂಗೇನಾರು ಹುರಿಯೋದಿದ್ದಾಗ ಏನೇನು ಹುರಿದಿರ್ತೈತಿ ಒಂದು ದಿವಸ ನೀಟಾಗಿ ಇಟ್ಕೊಂಡ್ಬಿಟ್ಟಿರ್ತೇನೆ ಆರಾಮಾಗಿ ಕೂತ್ಕೊಂಡು. ಅಂದರೆ ಒಂದು ಸಲ ಎಲ್ಲ ಸೆಟ್ ಮಾಡ್ಕೊಂಡಿರ್ತೇನಲ್ಲ, ಆವಾಗನ ಎಲ್ಲನೂ ಹುರಿದು ತಕ್ಕೊಂಬಿಟ್ಟಿರ್ತೇನೆ ನೋಡಿರಿ. ಸೊ ಇವತ್ತು ಆಲ್ಮೋಸ್ಟ್ 1 kg ಮೇಲೆ ಶೇಂಗಾ ಹುರಿಯೋದಿತ್ತು. ನಾನು ಒಂದು 3 ಬ್ಯಾಚ್ನಾಗ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊಂಡೆ. ಮತ್ತು ಸಣ್ಣ ಉರಿ ಅಂದ ತಕ್ಷಣ ಭಾಳಷ್ಟು ಒಮ್ಮೆ ಹಾಕ್ಕೊಂಡು ಹುರಿಬಾರ್ದು ರೀ, ಸ್ವಲ್ಪ ಸ್ವಲ್ಪ ಹಾಕಿನ ಹುರಿಬೇಕು. ಎಲ್ಲಿವರೆಗೆ ಅಂದ್ರೆ ನಾವು ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಮ್ಯಾಗಿನ ಸಿಪ್ಪೆ ಈಸಿಯಾಗಿ ಬಿಚ್ಚಬೇಕ್ರಿ. ಇಲ್ಲಿವರೆಗೆ ನಾವು ನೀಟಾಗಿ ಇವನ್ನ ಹುರಿಬೇಕಾಗ್ತೈತಿ. ಇಷ್ಟಾದ್ರೆ ಸಾಕು, ಕರೆಕ್ಟಾಗಿ ಹುರಿದಾವಂತನ ಅರ್ಥ. ಯಾಕಂದ್ರೆ ಹುರಿಲಿಲ್ಲ ಅಂದ್ರೆ ಸಿಪ್ಪೆ ಬಿಚ್ಚಂಗಿಲ್ಲ ಸ್ನೇಹಿತರೆ ಅವು. ಅದಕ್ಕೆ ಮತ್ತು ನಿನ್ನೆ ದಿವಸ ಅಂದ್ರೆ ಮಗಳು ಬರ್ತ್ಡೇ ದಿವಸ ಅಪ್ಪಾಜಿ ಹಾಸ್ಪಿಟ್ಲಿಗೆ ಹೋಗಿ ಏನು ಬಂದಿದ್ಲಲ್ರಿ ಮಗಳ ಮನೆಗೆ, ಆಕೆಗೆ ಸ್ವೀಟ್ ಕೊಟ್ಟು ವಿಶ್ ಮಾಡಿದ್ದೆ ನಾನು. ನೋಡಿರ್ಬೋದು ನೀವು ಲಾಸ್ಟ್ ಬ್ಲಾಗ್ ಒಳಗೆ. ಮತ್ತು ಸ್ವೀಟ್ ತಿಂತಾ ಇದ್ದರು. ಮತ್ತು ತನು ಪುಟಾಣಿಗೂ ಹಾಕಿ ಕೊಟ್ಟಿದ್ದೆ. ರಸ್ಮಲಾಯಿ ತಿನ್ನಾಕತ್ತಾಳ್ರಿ ತನು, ನೋಡ್ತಾ ಇರ್ಬೋದು. ಮಗಳು ಕೂಡ ಚೇರ್ ಮ್ಯಾಗ ಕೂತಿದ್ಲಲ್ಲೇ. ನಾನೆಲ್ಲನೂ ಇಲ್ಲಿ ಇಟ್ಕೊಂಡಿದ್ದೆ ಹುರಿಯೋದೈತೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೆ. ಸೊ ಅದನ್ನು ಹುರಿತಾ ಇದ್ದೆ ನೋಡ್ರಿ. ಗುರೋಳನ್ನು ಇವನ್ನ ಸ್ವಚ್ಛಗೆ ತೊಳೆದು ಒಣಗಿಸಿದ್ದೆ ನಾನು. ಒಂದು ಅರ್ಧ ಮಾಡಿದ್ದೆ ಇದನ್ನು ಒಂದ್ಸಲ ಆರ್ಡ್ರ್ ಇದ್ದಾಗ, ಇನ್ನು ಅರ್ಧ ಗುರೋಳು ಹಂಗೆ ಇಟ್ಟಿದ್ದೆ ಇವನ್ನ. ಈಗ ನನಗೆ ಗುರೋಳು ಚಟ್ನಿ ಪುಡಿದು ಆರ್ಡ್ರ್ ಇತ್ತು. ಹಾಗೆ ಮನೆಯೊಳಗೂ ಗುರೋಳು ಪುಡಿ ಪಲ್ಯಕ್ಕೆ ಏನು ಹಾಕ್ತೀವಲ್ಲ ಆ ಗುರೋಳು ಪುಡಿನೂ ಖಾಲಿಯಾಗಿತ್ತು. ಸೊ ಎರಡಕ್ಕೂ ಅಂಥೇಳಿ ನಾನು ಎಲ್ಲನೂ ಇದ್ದಷ್ಟು ಗುರುಳನ್ನು ಇಲ್ಲೇ ಹುರಿತಾ ಇದ್ದೀನಿ ನೋಡ್ರಿ. ಮತ್ತು ತೋರಿಸಿದ್ದೆ ನಿಮಗೆ ಗುರುಳ ಜೊತೆಗೆ ಎಣ್ಗಾಯಿ ಬದ್ನಿಕಾಯಿ ಹಾಕಕ್ಕೆ ಶೇಂಗಾ ಮತ್ತು ಬಿಳಿ ಎಳ್ಳ ಎರಡೂ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅದು ಕೂಡ ಖಾಲಿಯಾಗಿತ್ತು. ಸೊ ಅದನ್ನು ಕೂಡ ಮಾಡ್ಕೊಳ್ಬೇಕಾಗಿತ್ತು. ಮತ್ತು ಹಸಿ ಖಾರನೂ ಮಾಡಬೇಕಾಗಿತ್ತು. ಇವೆಲ್ಲ ಖಾಲಿಯಾಗಿದ್ವು. ಹೀಗಾಗಿ ಎಲ್ಲನೂ ಇಲ್ಲೇ ಒಟ್ಟಾರೆಯಾಗಿ ಇಟ್ಕೊಂಡು ಹ್ಯಾಂಡಿ ಗ್ಯಾಸ್ ಮೇಲೆ ನೀಟಾಗಿ ಆರಾಮಾಗಿ ಹುರಿದ್ರಾಯಿತು ಅಂಥೇಳಿ ಇಟ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಬಟ್ ಹುರಿದಿದ್ದನ್ನು ತೊಗೊಂಡಿರಲಿಲ್ಲ, ಯಾಕಂದ್ರೆ ನಾನು ಒಮ್ಮೆ ಹಾಸ್ಪಿಟ್ಲಿಗೆ ಹೋಗಿದ್ದನ್ನು ಶೇರ್ ಮಾಡ್ಕೊಂಡಿದ್ದೆ. ಸೊ ಹಾಸ್ಪಿಟ್ಲಿಗೆ ಹೋಗೋದ್ರೊಳಗೆ ಅಂದರೆ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೆ ನಾನು. ಯಾಕಂದ್ರೆ ನಂದು ಗೀಝರ್ ಮತ್ತು ಪ್ರಾಬ್ಲಮ್ ಆಗೈತಿ, ಗೀಝರ್ ಆಫ್ ಆಗಿಬಿಟ್ಟೈತಿ, ಯಾಕೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಹೀಗಾಗಿ ಮತ್ತೊಂದು 2 ದಿನದಿಂದ ಕಾಯಿಲನ್ನು ನಾವು ಹಚ್ಚಕತ್ತೀವಿ. ನಾನು ಈಗ ಕಾಯಿಲ್ ಆನ್ ಮಾಡಿದ್ದೆ. ಆನ್ ಮಾಡಿ ನೀರು ಕಾಯೋವರೆಗೆ ಅಂಥೇಳಿ, ಮತ್ತು ಮಕ್ಕಳು ಸ್ವೀಟ್ ಅದು ತಿಂತಾ ಇದ್ರಲ್ಲ ಅದೆಲ್ಲ ಆಗಲಿ ಅಂಥೇಳಿ ಅಲ್ಲಿ ಮಠ
ಹೆಂಗೂ ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀನಿ, ಹುರಿದು ಬಿಟ್ರೆ ಆಯಿತು. ಅವ್ರ ಜೊತೆ ಮಾತಾಡ್ತಾ ನಾನು ಇವನ್ನ ಹುರಿತಾ ಇದ್ದೆ. ಸೊ ಗುರುಳಂತೂ ಹುರಿದಿದ್ದಾಯಿತು. ಇಲ್ಲೊಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಇವನ್ನೊಂದು ಸ್ವಲ್ಪ ಹುರಿತೀನಿ ರೀ, ಯಾಕಂದ್ರೆ ಆಲ್ರೆಡಿ ಶೇಂಗಾನ ನಾನು ಹುರಿದು ಸಿಪ್ಪೆ ತೆಗೆದು ಇಟ್ಟಿದ್ದೆ. ಅದೇನು ಹುರಿದಿದ್ನಲ್ರಿ ಅವ್ನು ಸಿಪ್ಪೆ ಬಿಡಿಸಿ ಇಟ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಈಗ ಬಿಳಿ ಎಳ್ಳನ್ನು ಹುರಿತಾ ಇದ್ದೀನಿ. ಅಕಸ್ಮಾತ್ ಹುರಿದಿರಲಿಲ್ಲ ಅಂದ್ರೆ ನಾವು ಇನ್ನೊಮ್ಮೆ ಶೇಂಗಾನ ಹುರ್ಕೋಬೇಕಾಗ್ತೈತಿ. ಈ ಒಂದು ಎಣ್ಗಾಯಿ ಪಲ್ಯಕ್ಕೆ ಏನು ಪೌಡ್ರ್ ಮಾಡ್ತೀವಲ್ರಿ ಅವಾಗ.
ನಂದು ಶೇಂಗಾ ಹುರಿದಿದ್ರಿಂದ ನಾನು ಬರೀ ಬಿಳಿ ಎಳ್ಳನ್ನು ಈಗ ಹುರಿತಾ ಇದ್ದೀನಿ. ಅಲ್ಲ, ಕೊನೆಗೆ ಏನು ಮಾಡ್ತೀನಿ, ಸ್ವಲ್ಪ ಬಿಳಿ ಎಳ್ಳು ಹುರಿದಾದ ನಂತರ ಇವೇನು ಭಾಳ ಹೊತ್ತು ಬೇಕಾಗಂಗಿಲ್ಲ ರೀ, ಫಟ್ ಅಂಥೇಳಿ ಹುರಿದು ಬಿಡ್ತಾವೆ. ಅದರೊಳಗೆ ಸ್ವಲ್ಪ ಎಷ್ಟು ಬೇಕಷ್ಟು ಶೇಂಗಾನು ಹಾಕಿ ಸ್ವಲ್ಪ ಬಿಸಿ ಆಗಲಿ ಅಂಥೇಳಿ ಆಲ್ರೆಡಿ ಹುರಿದೇ ಇಟ್ಟಿದ್ನೆಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ರಂಚಿ ಆಗಲಿ, ಪೌಡರ್ ಚೆನ್ನಾಗಿ ಆಗ್ತೈತೆ ಅಂಥೇಳಿ ಇಟ್ಟಿದ್ದೆ. ನಾ ಹೇಳ್ದಾಗೆ ಈ ಸರದ ಶೇಂಗಾ ಇಷ್ಟು ಎಣ್ಣೆ ಅದಾವಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇದ್ದು ರೀ ಶೇಂಗಾ. ನೀವು ಎಷ್ಟು ಪಲ್ಸ್ ಮೋಡ್ನ್ಯಾಗೂ on off on off on off ಮಾಡಿದರೂ ಕೂಡ ಸಿಕ್ಕಾಪಟ್ಟೆ ಎಣ್ಣೆ ಬಿಟ್ಟು ಹೆಂಗೆ ಆಕ್ಕೈತಂದ್ರೆ ಇದು ಒಂಥರ ಪೇಸ್ಟ್ ಆದಂಗೆ ಆಗ್ತೈತೆ ರೀ. ಅಷ್ಟು ಗುಡ್ ಕ್ವಾಲಿಟಿ ಶೇಂಗಾ ಸಿಕ್ಕಿದ್ವು ನನಗೆ ಈ ಸರಿ. ಮಸ್ತ್ ಅಂದ್ರೆ ಮಸ್ತ್ ಇದ್ವು ಬಿಡ್ರಿ, ಎಣ್ಣೆ ಅಂಶ ಸಾಕಷ್ಟು ಇತ್ತು ಅದ್ರೊಳಗೆ. ಸೊ ಅದಕ್ಕೋಸ್ಕರ ಹುರಿತಾ ಇದ್ದೆ ನೋಡ್ರಿ. ನೋಡ್ರಿ ಮಕ್ಳು ಕೂತಾರಿಲ್ಲೇ. ಅದೇ ಹೇಳ್ತಾ ಇದ್ಲು ಆಕಿ, ಹೋಗಿ ಬಂದಿದ್ಲಲ್ಲ ಅವ್ರ ಅಜ್ಜನ ಹತ್ರ, ಅದನ್ನೇ ಹೇಳ್ತಾ ಇದ್ಲು. ಅವ್ರ ಅಜ್ಜನ ಕಡೆ ಹೋಗಿ ಬಂದಿದ್ದು, ಅವ್ರು ಏನಂದರು, ಹೆಂಗೆ ಏನು ಅಂತ ಹೇಳಿ. ಸೊ ನಾನು ಅದನ್ನು ಮಾತಾಡ್ಕೋತನ ಈ ಕೆಲಸ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ಇದೆಲ್ಲ ಆದಮೇಲೆ ನಾನೇನು ಮಾಡ್ತೀನಿ, ಇವನ್ನೆಲ್ಲ ಎತ್ತಿಟ್ಟು ಸ್ನಾನ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೇನೆ ಸ್ನೇಹಿತರೆ. ಆಮೇಲೆ ಕಂಟಿನ್ಯೂ ಆಗಿ ನಾನು ಸಂಡೇನ ಏನೆಲ್ಲ ಮಾಡಿದೆ ತಂಗಿ ಮನೆಯಿಂದ ಬಂದಾದಮೇಲೆ ಅದನ್ನು ಶೇರ್ ಮಾಡ್ಕೊಳ್ತೇನೆ ನೋಡಿರಿ. ಬೆಳಗ್ಗೆ ಏನು ಹೆಸರು ಕಾಳು ಸಾರು ರೈಸು ಮಾಡಿದೆ. ಹಾಗೆ ತನು ಮತ್ತು ನಮ್ಮ ಕಾಕ ಮನೆಗೆ ಹೋದಾದ ನಂತರ ಇವನ್ನೆಲ್ಲ ಹುರಿದ ಇಟ್ಟಿದ್ನೆಲ್ಲ ಫಸ್ಟ್. ಸೊ ಅದನ್ನು ನಾನು ಪೇಸ್ಟ್ ಮಾಡಿಕೊಂಡೆ. ಇದು ಬಂದುಬಿಟ್ಟು ಬಿಳಿ ಎಳ್ಳು ಮತ್ತು ಶೇಂಗಾ ಪೇಸ್ಟ್ ನೋಡಿರಿ ಯಾವ ರೀತಿ ಆಗೈತೆ ಅಂತ ಹೇಳಿ. ಮತ್ತು ನಾನು ಒಂಚೂರು ಕಂಟಿನ್ಯೂಸ್ ಆಗಿ ಅದನ್ನು ರನ್ ಮಾಡೇ ಇಲ್ಲ, ಆನ್ ಆಫ್ ಆನ್ ಆಫ್ ಮೋಡ್ ಒಳಗೆ ಮಾಡಿದರೂ ಕೂಡ ಇಷ್ಟೊಂದು ಒಂಥರ ಪೇಸ್ಟ್ ಟೈಪನ್ನು ಬಂದೈತೆ ನೋಡ್ರಿ. ಶೇಂಗಾ ಮತ್ತು ಬಿಳಿ ಎಳ್ಳಿಂದ ಪೌಡ್ರ್ ಅಂತ ಹೇಳ್ಬೋದು. ಆ ನಂತರ ಗುರುಳ್ರಿ, ಗುರುಳ್ ಪುಡಿ ಸ್ವಲ್ಪ ಮನೆಗೆ ಮಾಡಿಕೊಂಡೆ ನಾನು, ಖಾಲಿ ಆಗಿತ್ತು ಅಂತ ಹೇಳಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿನ ಹಾಕಿ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಎಲ್ಲ ಒಂದು ತರಕಾರಿ ಮತ್ತು ಕಾಳು ಪಲ್ಯಕ್ಕೆ ಕಂಪಲ್ಸರಿ ನಮ್ಮ ಕಡೆ ಇದು ಬೇಕೇ ಬೇಕ್ರಿ. ಹೀಗಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ಇವೆರಡೂ ಅಂತೂ ಆಯಿತು. ಬಟ್ ಹಸಿ ಖಾರ ಇನ್ನೂ ಮಾಡ್ಕೊಂಡಿಲ್ಲ. ಎಲ್ಲ ಮೆಣಸಿನ್ಕಾಯಿನ ಮುರಿದು ತುಂಬ ಬಿಡಿಸಿ ಇಟ್ಟೀನಿ. ಇನ್ನೇನು ಇದನ್ನು ಹುರಿದು ಇದನ್ನು ಕೂಡ ನಾನು ಮಾಡ್ಕೋಬೇಕು ಪೇಸ್ಟ್, ನಂತರದಲ್ಲಿ ಮಾಡೋಣ ಅಂತ ಹೇಳಿ. ಆಮೇಲೆ ನಾಳೆ ನನಗೆ ಅಂದ್ರೆ ಸೋಮವಾರ ರೀ, ಸೋಮವಾರ ಮಧ್ಯಾಹ್ನಕ್ಕೆ 10 ರೊಟ್ಟಿ 10 ಚಪಾತಿ, ಕೊರ್ದು ಹಿಟ್ಟಿನ ಪಲ್ಯ, ಮಡ್ಕೆ ಕೊರ್ದು ಹಿಟ್ಟಿನ ಪಲ್ಯ ಮತ್ತು ಇನ್ನೊಂದು ಯಾವುದಾದ್ರೂ ಪಲ್ಯ ಹೇಳ್ತೀನಿ ಅಂತಂದಿದ್ರು ಅವರು. ಸೊ ಮತ್ತೇನಿರಲಿ ಬಿಡು ಇರು ಹಂಗಂತ ಹೇಳಿ ನಾನೇನು ಮಾಡಿದೆ, ಮಡ್ಕೆ ಕಾಳನ್ನು ನೆನೆ ಹಾಕಿದೆ ನೋಡಿರಿ ಇಲ್ಲೇ. ಇವತ್ತು ನೆನೆ ಹಾಕಿದ್ರೆ ನಾನು ರಾತ್ರಿ ಕಟ್ಟಿಟ್ನಿ ಅಂದ್ರೆ ನಾಳೆ ಮೊಳಕೆ ಬರ್ತಾವೆ, ಚೆನ್ನಾಗಿ ಪಲ್ಯ ಮಾಡಬಹುದು ಅಂಥೇಳಿ. ಅಂದ್ರೆ ಇನ್ನೂ 2 ಥರ ಪಲ್ಯ ಅಂತ ಫಿಕ್ಸ್ ಹೇಳಿಲ್ಲ. ಕೊರದ ಹಿಟ್ಟಿನ ಪಲ್ಯ ಅಂತೂ ಫಿಕ್ಸ್ ಬೇಕು, ಅದ್ರ ಜೊತೆ ಇನ್ನೊಂದು ಯಾವುದಾದ್ರೂ ಪಲ್ಯ ಬೇಕೇ ಬೇಕಂದಾರ. ಸೊ ನಾನು ಇರುವಂಗಿರಲಿ ಅಂತ ಕಾಳು ಕೂಡ ನೆನೆ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟಂತೂ ಆಯಿತು. ಆರ್ಡ್ರ್ ಜೊತೆಗೇನ ನನ್ನ ಕೆಲಸ ಆಯ್ತು ಅಂತ ಹೇಳ್ಬೋದು. ಆಮೇಲೆ ಇದಾದ ನಂತರ ಏನು ಮಾಡಿದೆ ಅಂದರೆ ಗುರಳು ಹುರಿದಿದ್ದೆ ಮತ್ತು ಶೇಂಗಾ ಆಲ್ರೆಡಿ ಹುರಿದಿಟ್ಟಿದ್ದೆ, ಚಟ್ನಿ ಮಾಡೋದಿತ್ತಂತ ಹೇಳಿದೆ. ಸೊ ಅದನ್ನು ಕೂಡ ಮಾಡಿದೆ. ನಾ ಮೊದಲಿಗೆ ಚಟ್ನಿ ಮಾಡ್ಕೊಂಡನ ನಾನು ಗುರಳು ಪುಡಿ ಮತ್ತು ಶೇಂಗಾ ಪುಡಿನ ಮಾಡ್ಕೊಂಡಿದ್ದೆ. ಸೊ ಇದು ಗುರಳು ಚಟ್ನಿ ಪುಡಿ ರೀ. ಇದು ಏನು ಮಾಡೋದಂದ್ರೆ ಮೊಸರು ಜೊತೆಗೆ ಊಟಕ್ಕೆ ಹಾಕ್ಕೊಂಡು ಊಟ ಮಾಡೋದು. ಇದು ನಾ ಮಾಡಿದಂಥ ಪೌಡರು ಗುರಳು ಪೌಡರು, ಅದು ಪ್ಲೇನ್ ಪೌಡರ್ ರೀ, ಅದು ಪಲ್ಯಕ್ಕೆ ಬಳಸುವಂಥ ಪೌಡರ್. ಇದು ಗುರಳು ಚಟ್ನಿ ಪುಡಿ ಅಂದ್ರೆ ಊಟದ ಜೊತೆಗೆ ಊಟ ಮಾಡುವಂಥ ಪೌಡರ್. ಮತ್ತು ಇದಂತೂ ಗೊತ್ತಾನ ಐತಿ ಶೇಂಗಾ ಚಟ್ನಿ ಪುಡಿ. ಸೂಪರ್ ಅಂದ್ರೆ ಸೂಪರ್, ಒಂದು ಏನಂದ್ರೆ ಆಲ್ ಟೈಮ್ ಸೇಲ್ ಇರುವಂಥ ಒಂದು ಐಟಮ್ ನನ್ನ ಒಂದು ಬಿಸ್ನೆಸ್ಸಲ್ಲೇ ಶೇಂಗಾ ಚಟ್ನಿ ಪುಡಿ. ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು, ಚಕ್ಲಿ, ಇವೆಲ್ಲ ಅಂದ್ರೆ ಕಂಟಿನ್ಯೂಸ್ ಆರ್ಡರ್ಸ್ ಇದ್ದೇ ಇರ್ತಾವೆ ಸ್ನೇಹಿತರೆ. ಹೀಗಾಗಿ ಅದನ್ನು ಕೂಡ ಪ್ರಿಪೇರ್ ಮಾಡಿ ಇಟ್ಟೀನಿ. ಇನ್ನು ಸ್ವಲ್ಪ ತಣ್ಣಗಾಗಲಿ, ಮಿಕ್ಸಿ ಒಳಗೆ ಹಾಕಿರ್ತೀವಿ, ಬಿಸಿ ಇರ್ತೈತಿ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾನು ತೂಕ ಮಾಡಿ ಇಡಬೇಕಾಕೈತಿ ಸ್ನೇಹಿತರೆ. ಮತ್ತು ಶೇಂಗಾ ಚಟ್ನಿ ಸ್ವಲ್ಪ ಜಾಸ್ತಿನ ಮಾಡೀನಿ ನನ್ನ ಮಕ್ಕಳ ಸಲುವಾಗಿ ಅಂಥೇಳಿ, ಅವ್ರಿಗೆ ಇಷ್ಟ ಶೇಂಗಾ ಚಟ್ನಿ ಪುಡಿ. ಮತ್ತು ನಾ ಎಲ್ಲ ಹುರಿತಾ ಇದ್ನೆಲ್ಲ, ಆವಾಗ ನನ್ನ ಮಗಳು ಹೇಳಿದ್ಲು, ಮಮ್ಮಿ ಖಾಲಿ ಆಗೈತಿ ನನಗೂ ಕೊಡು ಚಟ್ನಿ ಅಂತ. ಸೊ ಹೀಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದೆ. ಇದೆಲ್ಲ ಮಾಡಿ ಆದ ನಂತರ ಮಧ್ಯಾಹ್ನ ಮೇಲೆ ಏನೈತಿ, ದೊಡ್ಡಮ್ಮ ಬಂದಿದ್ದರು ಮನೆ ಕಡೆ. ಭಾಳ ದಿವಸ ಆಯ್ತು ಭೇಟಿನ ಆಗಿಲ್ಲ ಅಂತ ಹೇಳಿ. ಆ್ಯಕ್ಚುಲಿ ಅಪ್ಪ ಅಡ್ಮಿಟ್ ಆ ಟೈಮ್ ಒಳಗೆ ಇವರು ಊರಿಗೆ ಹೋಗಿದ್ದರು, ಚಿಕ್ಕನರ್ಗುಂದಕ್ಕೆ ಹೋಗಿದ್ದರು ಒಂದು 2-3 ದಿವಸ. ಸೊ ಅವರು ಕೂಡ ನಿನ್ನೆ ದಿವಸ ಬಂದರು ಮಧ್ಯಾಹ್ನ ಮೇಲೆ, ಶನಿವಾರ ದಿವಸ ಮಧ್ಯಾಹ್ನ ಮೇಲೆ ಊರಿಂದ ಬಂದಿದ್ದರು. ಹೀಗಾಗಿ ಭಾನುವಾರ ನನ್ನ ಮನೆಗೆ ಬಂದಿದ್ದರು. ಭೇಟಿಯಾಗಿಲ್ಲ, ಭೇಟಿಯಾಗಿ ಬಂದ್ರಾಯಿತು ಅಂಥೇಳಿ ಬಂದು ಅದೇ ಮಾತಾಡ್ತಾ ಕೂತಿದ್ರು. ಅಪ್ಪಾಜಿಯವ್ರ ಹೆಲ್ತ್ ಬಗ್ಗೆ ಆಗಿರ್ಬೋದು, ಮತ್ತು ಅವ್ರದ್ದು ಸ್ವಲ್ಪ ಕಾಲಿನ ನೋವು ಐತ್ರಿ, ಅದನ್ನು ಹೇಳ್ತಾ ಇದ್ದರು. ಮತ್ತು ಇಲ್ವಾ ನಾನು ಮತ್ತು ಸುದ್ದಿ ಕೇಳಿ ಇನ್ನೊಂದು 2 ದಿನ ಇರ್ಬೇಕಂತ ಮಾಡಿದ್ದೆ, ಮತ್ತು ನಿಮ್ಮ ಅಪ್ಪಗೆ ಅಡ್ಮಿಟ್ ಮಾಡೈತೆ ಅನ್ನೋತ್ಲೆ ಅಂದ್ರೆ ನನಗೂ ನಿಂದ್ರಾನ ಆಗಲಿಲ್ಲ, ಬಂದುಬಿಟ್ಟೆ ಅಂಥೇಳಿ ಅದನ್ನೇ ಹೇಳ್ತಾಯಿದ್ರು. ಅವ್ರಿಗೂ ಶುಗರ್ ಇರೋದ್ರಿಂದ ಕಾಲು ಇನ್ನೂ ಸ್ವಲ್ಪ ಬಾಕಿ ಐತಿ ವಾಸಿ ಆಗೋದು. ಹೀಗಾಗಿ ಅವರು ಕೂಡ ಭಯ ಪಡ್ತಾರೆ ರೀ, ಹಿಂಗೆ ನನಗೂ ನೋಡುವ ಹಿಂಗಾಗೈತಿ, ನನಗೆ ಯಾವಾಗ ಆರಾಮಾಕೇತು ಏನೋ ಗೊತ್ತಾಗವಲ್ತು ಅಂಥೇಳಿ. ಅವ್ರಿಗೂ ಪಾಪ ಅವರು ಒಬ್ಬರೇ ಅಲ್ರಿ, ಅವ್ರಿಗೆ ನಮ್ಮ ದೊಡ್ಡಪ್ಪರು ತೀರ್ಕೊಂಡಾರ, ಮತ್ತು ಮಕ್ಕಳು ಇಲ್ಲ ಅವರಿಗೆ, ಮಕ್ಕಳಾಗ್ಲೇನೇ ಇಲ್ಲ. ಸೊ ಮತ್ತು ತಂದೆ ತಾಯಿನೂ ಇಲ್ಲ, ಅಣ್ಣ ತಮ್ಮರೂ ಇಲ್ಲ. ಸೊ ಅವರು ಒಬ್ಬರೇನೆ, ಏನಿದ್ರು ನಾವ ಅಂತ ಹೇಳ್ಬೋದು ಅವ್ರಿಗೇನು. ಯಾಕಂದರೆ ಇನ್ನೊಬ್ಬಾಕಿ ತಂಗಿನ ಅಕ್ಕನ ಇರ್ಬೇಕ್ರಿ ಅವ್ರು. ನಮ್ಮ ಕಾವೇರಿಯವ್ರ ಅಜ್ಜಿ ನೋಡ್ರಿ, ಕಾವೇರಿಯವ್ರ ತಾಯಿಯವ್ರ ತಾಯಿ ಇವ್ರಿಗೆ ಅಕ್ಕ ಆಗಬೇಕು, ಅವರು ತೀರ್ಕೊಂಡಾರ. ಈಗಿರೋದು ನಮ್ಮ ಮಮ್ಮಿ ಒಬ್ಬರೇ ಅವರಿಗೆ, ನನ್ನವರು ಅಂದ್ರೆ ಅವ್ರ ನಮ್ಮ ತಾಯಿಯವ್ರು ಒಬ್ರನ. ಹೀಗಾಗಿ ಪಾಪ ಮತ್ತು ನಮ್ಮನ್ನು ಬಿಟ್ಟು ಅವ್ರಿಗೂ ಯಾರೂ ಇಲ್ಲ. ಹೀಗಾಗಿ ಮತ್ತು ಅದ್ರಾಗ ಇಂಥ ಟೈಮ್ ಒಳಗೆ ಅವ್ರು ಯಾವಾಗೂ ನಮ್ಮ ಮೇಲೆ ಡಿಪೆಂಡ್ ಇರಲೇ ಇಲ್ಲ ಬಿಡ್ರಿ, ಪಾಪ ಕೆಲಸ ಮಾಡ್ಕೊಂಡು ಇರೋರು. ಆದರೆ ಈಗ ಅವ್ರಿಗೆ ಕಾಲು ಆಕ್ಸಿಡೆಂಟ್ ಆಗಿ ಮತ್ತು ಈ ಟೈಮ್ ಒಳಗೆ ಪಾಪ ಬೇಕೇ ಬೇಕು ಒಬ್ರ ಆಸರ ಅಂಥೇಳಿ ಬಂದು ಉಳ್ಕೊಂಡಿದ್ದಾರೆ. ಬಟ್ ಇದ್ರೂ ಹಂಗಾರಿ ಅವ್ರಿಗೆ ಎಷ್ಟು ಸಾಧ್ಯ ಅಷ್ಟು ಮಾಡೇ ಮಾಡ್ತಾರೆ. ಮನೆ ಕೆಲಸನೂ ಕೂಡ ಖಾಲಿ ಕೂಡಂಗಿಲ್ಲ ಅಂತ ಹೇಳಂತ ಕಾಲು ಇಟ್ಕೊಂಡನ ಹೆಲ್ಪ್ ಮಾಡ್ತಾರೆ ಎಲ್ಲ ರೀತಿಯಿಂದ ಮನ್ಯಾಗ. ಮತ್ತು ನಮಗೆ ಅವ್ರ ಕೈ ಜೋಳದ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ನಮ್ಮ ದೊಡ್ಡಮ್ಮ ಅವ್ರ ಕೈದು ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಾರೆ ರೀ ರೊಟ್ಟಿ, ಮತ್ತು ರುಚಿನೂ ಹಂಗೆ ಆಗ್ತಾವೆ ರೀ ಅವ್ರ ರೊಟ್ಟಿ. ಅದಕ್ಕೋಸ್ಕರ ಆದ್ರೆ ಪಾಪ ಈಗ ಕಾಲು ನೋವು ಐತಲ್ಲ, ಅದು ಅಂತಿರ್ತಾರೆ ಅವ್ರು, ಏನಾದರೂ ನಿಮಗೂ ಸಹಾಯ ಮಾಡ್ತಿದ್ದೇವ, ನನಗೆ ಇನ್ನೂ ಕಾಲು ಸ್ವಲ್ಪ ನೋವು ಐತಿ ಅಂಥೇಳಿ ಅದೇ ಎಲ್ಲ ಹೇಳ್ಕೋತ ಕೂತಿದ್ರು. ಏನವ್ವ ಇದು ದವಾಖಾನೆ ಹತ್ತತಂದ್ರೆ ಮನುಷ್ಯನಿಗೆ ಏಳಿಗೆ ಮಾಡಿ ಕೊಡಂಗಿಲ್ಲ, ದವಾಖಾನೆ ಭಾಳ ಕೆಟ್ಟಿದು ಇರ್ತದಲ್ರಿ ಅವ್ರ ಎಕ್ಸ್ಪೀರಿಯನ್ಸ್ ಅದೆಲ್ಲ ಹೇಳಾಕತ್ತಿದ್ರು. ಜೀವನದಾಗ ಏನಿದ್ರು ಜಡ್ಡು ಜಾಪತ್ರೆ ಅನ್ನೋದು ಹತ್ತತಂದ್ರೆ ಮನುಷ್ಯನ ಮುಂದೆ ಬರಾಕ ಬಿಡಂಗಿಲ್ಲ, ಅದು ಎಲ್ಲ ರೊಕ್ಕನೂ ದವಾಖಾನೆಗೆ ಸುರುಬೇಕಾಗ್ತೈತಿ ಅಂಥೇಳಿ ಅವ್ರದ್ದು ಎಲ್ಲ ಹೇಳ್ಕೊಳಕತ್ತಿದ್ರು. ಬಟ್ ಹಿಂಗೆ ಮಾತಾಡುವಾಗ ಏನೈತಲ್ರಿ, ನಾನು ಕೊಡ್ಬೇಕಾದ ರಿಯಲ್ ಮಾತಾಡಿದ್ದ ಕೊಡ್ಬೇಕಂದ್ರೆ ನಮ್ಮ ಮನೆ ಮುಂದೆ ಸಿಕ್ಕಾಪಟ್ಟಿ ಬೈಕ್ಸ್ ಓಡಾಡ್ತಾವ್ರಿ. ಅದ್ರದ್ದು ಸೌಂಡ್ ನಾನು ಎಷ್ಟು ಈಗ ಎಡಿಟ್ ಮಾಡುವಾಗ ನೋಡಿದೆ, ಸಿಕ್ಕಾಪಟ್ಟಿ ಬೈಕ್ಸ್ ಓಡಾಡಕತ್ತಿದ್ವು. ಅವ್ರು ಮಾತಾಡಿದ್ದ ಕರೆಕ್ಟಾಗಿ ಕೇಳಿಸ್ವಲ್ದಾಗಿತ್ತು, ಇಲ್ಲಾಂದ್ರೆ ನಾಯಿ ಬೊಗಳೋದು, ಹಿಂಗೆ ಸೌಂಡ್ ಇತ್ತು. ಹಿಂಗಾಗಿ ನಾನು ಮಾತಾಡಕತ್ತೀನಿ. ಅದನ್ನು ಹೇಳ್ಕೊಳ್ತಾ ಇದ್ರು ಅವರೆಲ್ಲ, ಅವ್ರವ್ರದ್ದು ಪರಿಸ್ಥಿತಿಗಳನ್ನು ಹೇಳ್ತಾ ಇದ್ರು. ಅವ್ರ ತಂದೆ ತಾಯಿ ಇದ್ದಾಗ ಹೆಂಗಿತ್ತು, ಈಗ ಹೆಂಗೈತಿ, ಮತ್ತು ಒಬ್ಬಂಟಿಗರ ಪರಿಸ್ಥಿತಿ ಹೆಂಗೆ, ನಿಮ್ದು ಇಷ್ಟು ತ್ರಾಸ್ನಾಗ ನಾನು ಒಬ್ಬಾಕಿ ಬಂದು ಉಳ್ಕೊಳ್ಳೋಂಗಾಯಿತು, ಇನ್ನೊಂದು ಸ್ವಲ್ಪ ತ್ರಾಸು ಕೊಡೋಂಗಾಯಿತು ನನ್ನ ಮಕ್ಕಳಿಗೆ, ಅಂದರೆ ಗಂಡು ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಇನ್ನೊಂದು ಸ್ವಲ್ಪ ತ್ರಾಸು ಕೊಡೋಂಗಾಯಿತು, ಪಾಪ ಏನು ಮಾಡಬೇಕು, ನಂದು ಹಿಂಗಾಗೈತಿ ಅಂತ ಇರ್ತದಲ್ರಿ. ಪಾಪ ಭಾಳ ಬೇಜಾರು ಮಾಡ್ಕೊಳಕತ್ತಿದ್ರು. ಇರಲಿ ಬಿಡವ್ವ, ಪರಿಸ್ಥಿತಿ ಹೇಳಿ ಕೇಳಿ ಬರ್ತೈತೆನ, ನೀನಾರ ಏನ ಬೇಕಂತ ಮಾಡ್ಕೊಂಡು ಏನ, ಅದು ಇನ್ನು ಸ್ವಲ್ಪದ್ರಲ್ಲೇ ಆಗೈತಿ, ಚಲೋ ಅಲ್ಲನ, ಇನ್ನೂ ಹೆಚ್ಚಿಂದಾಗಿದ್ರೆ ಏನು ಮಾಡ್ತಿದ್ದಿ ನೀನು, ಇರಲಿ ಬಿಡು, ಮನುಷ್ಯನಿಗೆ ಬರಲಾರ್ದ ಮತ್ತೆ ಯಾರಿಗೆ ಬರಕ್ಕೆ ಸಾಧ್ಯ, ಮತ್ತು ಇಂಥ ಪರಿಸ್ಥಿತಿ ಒಳಗೆ ಒಬ್ರಿಗೊಬ್ರಿಗೆ ಆಗಲಿಲ್ಲ ಅಂದ್ರೆ ಏನು ಮಾಡೋದು, ಕಷ್ಟ ಅನ್ನೋದು ಎಲ್ಲರಿಗೂ ಇರೋದನ, ಏನು ಮಾಡೋಕೆ ಬರೋಂಗಿಲ್ಲ, ಬಂದಂಗೆ ಹೋಗೋದು ಅಷ್ಟೇನ, ಧೈರ್ಯಲೇ ಇದ್ದಿದ್ರಾಗ ನೀಗಿಸ್ಕೊಂಡು ಹೋಗೋದು, ಬೇಜಾರಾಗಬೇಡ ಬಿಡು ಅಂತ ಹೇಳಿ ಹೇಳಾಕ್ತಿದ್ದೆ ನಾನು. ನೀವೇನು ಬಿಡುವ ಹೆಣ್ಮಕ್ಳು ನಿಮ್ಮ ನಿಮ್ಮ ಮನ್ಯಾಗ ಅದೀರಿ, ಅದೊಂದು ತೊಂದರೆ ಇಲ್ಲ, ನಿಮ್ಮ ನೀವು ಮಾಡ್ಕೊಳ್ತೀರಿ, ಏನು ತವ್ರ ಮನೆಯವ್ರ ಮ್ಯಾಲೆ ಇದಿಲ್ಲ ನೀವು, ಇನ್ನು ನೀವು ತವ್ರ ಮನೆಗೆ ಹೆಲ್ಪ್ ಮಾಡೋಂಗೆ ಅದೀರಿ, ಅದೊಂದು ಪುಣ್ಯ ನಮಗೆ, ಅದು ಒಂದು ಚಲೋ, ಇಲ್ಲ ಅಂದ್ರೆ ಏನಿತ್ತು ಅಂಥೇಳಿ ಅದನ್ನು ಹೇಳ್ತಾ ಇದ್ರು. ಮಾಡ್ಕೋಬೇಕಲ್ವ, ಮತ್ತು ಎಷ್ಟು ನಮಗೆ ನೀಗ್ತೈತೆ ಅಷ್ಟು ನಾವು ಮಾಡ್ಕೊಂಡಿರ್ಲೇಬೇಕಂತ. ಇವೆಲ್ಲ ಒಂಥರ ಜೀವನದ ಒಂದು ಏಳು ಬೀಳುಗಳು ರೀ ಇವು ಎಲ್ಲ. ಮಾತು ಬರೀ ಹೇಳಾಕತ್ತೇನಂತಲ್ಲ, ಆ ಒಂದೊಂದು ಮಾತೊಳಗೆ ಒಂದೊಂದು ತೂಕ, ಒಂದೊಂದು ಅರ್ಥ, ಒಂದೊಂದು ಇಮೋಷನ್ಸ್ ಅದಾವ ಅದ್ರೊಳಗೆ. ಅದು ಅರ್ಥ ಆದವ್ರಿಗೆ ಅರ್ಥ ಆಗ್ತೈತಿ. ನಿಜವಾಗ್ಲೂ ಇವೆಲ್ಲ ಮಾತಾಡುವಾಗ ನಿಜವಾಗ್ಲೂ ಅದೇ ಅನ್ಸಾಕತ್ತಿತ್ತು. ನಾ ಅದೇ ಅಂದೆ ನಮ್ಮವ್ವಾಗ, ನಾವು ಇನ್ನೂ ಸಣ್ಣವ್ರಿದ್ದಾಗ ಒಂದು ಹೊತ್ತು ಉಂಡು ಒಂದು ಹೊತ್ತು ಉಪವಾಸ ಇರ್ತಿದ್ವಿ, ಅವಾಗ ಒಂಥರ ನೆಮ್ಮದಿ ಸಂತೋಷ ಇತ್ತು ದೊಡ್ಡಮ್ಮ. ಈಗೆಲ್ಲ ಐತಿ, ಒಟ್ಟು ಏನು ನೆಮ್ಮದಿನೇ ಇಲ್ಲ ನೋಡು ಅಂತ ಅದನ್ನು ಹೇಳ್ತಾ ಇದ್ದೆ. ಹಂಗೆ ಬೇ ಜೀವನ ಹಂಗೆ ಒಂದೇ ಥರ ಇರಂಗಿಲ್ಲ. ಕತ್ಲ ಬೆಳಕು ಹೆಂಗೆ ಇರ್ತೈತಿ ಹಂಗೆ ಏರು ಪೇರು ಇರೋದವ. ದೇವ್ರು ಹೆಂಗೆ ಇಡ್ತಾನೆ ಹಂಗೆ ಹೋಗೋದಲ್ಲ, ಎಲ್ಲನೂ ನಾವು ಅನ್ಭವ್ಸಬೇಕು. ನಂಗೆ ಅದ ಬೇಕು, ನಂಗೆ ಸುಖಾನ ಬೇಕು, ನನಗೆ ಖುಷಿನ ಬೇಕು ಅಂತಷ್ಟೇ ಕೇಳಬಾರ್ದು. ಎಲ್ಲ ಇರಬೇಕು, ಎಲ್ಲ ಇದ್ರನ ಜೀವನ. ಹಂಗಂದ್ರೆ ಮನುಷ್ಯ ಗಟ್ಟಿ ಆಗ್ತಾನೆ. ಯಾವಾಗ ಯಾವ ಪರಿಸ್ಥಿತಿ ಬಂದರೂ ನಿಭಾಯಿಸಕ್ಕೆ ಗಟ್ಟಿ ಆಕ್ಕನ. ಎಲ್ಲದ್ರದ್ದು ಅನುಭೋಗ ಇರಬೇಕು, ಎದೆಗುಂದಬಾರ್ದು, ಧೈರ್ಯ ಎಲ್ಲನೂ ಎದುರಿಸ್ಕೋಬೇಕು ಅಂತ ಹೇಳ್ತಾ ಇದ್ರು. ನಿಜ ಅನ್ನಿಸ್ತು ನನಗೆ ಅವ್ರು ಹೇಳಿದ್ದು. ಇಲ್ಲ, ಬಂದಿದ್ದು ಬರಲಿ, ದೇವ್ರು ಅದಾನಲ್ಲ, ಯಾರು ಇಲ್ಲಂದ್ರು ದೇವ್ರು ಅದಾನ ಕಾಯವ. ನಮ್ಮ ಇದರಲ್ಲೇ ನಾವು ಧೈರ್ಯ ನಾವು ಮುನ್ನುಗ್ಗಬೇಕು ಅಷ್ಟನ. ಬೇಜಾರು ಮಾಡ್ಕೊಂಡು ಕೂಡಬಾರ್ದು, ಚಿಂತೆ ಮಾಡಬಾರ್ದು. ಚಿಂತೆ ಮಾಡಿದ್ರೆ ಇನ್ನೊಂದು ಸ್ವಲ್ಪ ನಮ್ಗೆ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಆಕೈತಿ. ಏನಿಲ್ಲ, ಆರಾಮಾಗಿ ಹೋಗೋದವ, ಧೈರ್ಯ ಎಲ್ಲ ಎದುರಿಸ್ಬೇಕೆಲ್ಲನೂ ಅಂತ ಹೇಳಿದರು. ಮತ್ತೊಂದು ಸ್ವಲ್ಪ ಚಹಾ ಮಾಡಿದೆ, ಬೆಲ್ಲದ ಚಹಾ ಮಾಡಿ ಕೊಟ್ಟೆ, ಕುಡಿದ್ರು. ಆಮೇಲೆ ಆಯ್ತು ಗುರುವ, ನಾನು ಬರ್ತೀನಿ, ಮತ್ತು ಏನು ಮಾಡಾಕತ್ತಾಳ ಏನಾಕಿ, ಹುಡುಗ ಮಲ್ಕೊಂಡಿತ್ತಂತ ಹೇಳಿ ಬಂದೆ. ಎದ್ನಂದ್ರೆ ಅವ್ನ ಹಿಡ್ಯಾಕ ಒಬ್ಬರು ಬೇಕು ಅಂಥೇಳಿ ಮೊಮ್ಮಗಂದು ಹೇಳ್ಕೋತ ಹೊರಟ್ರು ನೋಡ್ರಿ. ಅದ ನಾನು ಸಾವಕಾಶ ಹೋಗುವ ಅಂತ ಹೇಳಾಕತ್ತಿದ್ದೆ. ಸೊ ಈ ರೀತಿಯಾಗಿ ಅಷ್ಟೇ ಮಾತಾಡಿ ಹೋಗಿದ್ದು. ಒಂದು ಧೈರ್ಯ, ಒಂದು ಏನೋ ಒಂದು ಮತ್ತು ಮನ್ಸಿಗೆ ಏನೋ ಒಂದು ಮತ್ತು ಸಮಾಧಾನ ಅನ್ನಿಸ್ತೈತಿ. ದೊಡ್ಡೋರು ಈ ರೀತಿ ಏನಾದರೂ ಅವರು ಒಂದು ಸ್ವಲ್ಪ ಅವ್ರ ಅನುಭವದ ಮಾತುಗಳನ್ನ ಹೇಳಿದಾಗ, ಹೌದಲ್ಲ, ನಾವು ಇಷ್ಟಕ್ಕಿಷ್ಟಕ್ಕನ ನಾವು ಹೆದರಿ ಬಿಡ್ತೀವಿ, ಚಿಂತೆ ಮಾಡಕತ್ ಬಿಡ್ತೀವಿ ಅಂಥೇಳಿ ಅನ್ನಿಸ್ತೈತಿ ಒಂದೊಂದು ಸರಿ ನಮಗೆ. ನಿಜವಾಗ್ಲೂ ನಾವು ಏನಿಲ್ಲ ಅಂತ ನಾವನು ನಮ್ಗಿಂತನೂ ಕೇವಲ ಇದ್ದು ಜೀವನ ಮಾಡೋರು ಭಾಳ ಮಂದಿ ಇರ್ತಾರೆ. ಅಂಥವ್ರದ್ದು ವಿಚಾರ ಮಾಡಿ ಜೀವನ ಮಾಡ್ಬೇಕು ನಾವು ಅಂತ ನಮ್ಮ ದೊಡ್ಡಮ್ಮ ಹೇಳದ್ಲ. ಇದು ಸತ್ಯವಾದ ಮಾತು. ಯಾಕಂದ್ರೆ ನಾವು ಕಾಲು ನೋವು ಅಂತ ಹೇಳಿ ಒದ್ದಾಡ್ತಿರ್ತೀವಿ, ಬಟ್ ಕಾಲಿಲ್ದೇ ಇರುವಂಥ ಜನ ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಿರ್ತಾರೆ. ಅಂಥವ್ರನ್ನ ನಾವು ನೆನೆಸ್ಕೊಂಡು ನಾವು ಮುನ್ನುಗ್ಬೇಕು ನಿಜವಾಗ್ಲೂ ಅನ್ನಿಸ್ತು ನನಗೆ. ಖುಷಿ ಆಯ್ತು ನಮ್ಮ ದೊಡ್ಡಮ್ಮ ಬಂದು ಹೋಗಿದ್ದು.
ಹಾಕೊಂಡ್ ಬ್ಯಾಗ್ ಹಾಕೋರಿ. Hi friends, good evening.
ನಾ ಹೇಳಿ ತೊಂಬಂದಿಲ್ಲ ಇಲ್ಲ. ಅಯ್ಯೋ ನಾಟಕ ನಾಟಕ ಬಾ ಮಾಡ್ತಾನ್ರಿ ಇವ.
ಬರೋ
ಆಂಟಿ.
ಫ್ರೆಶ್ ಶೇಂಗಾ ಚಟ್ನಿ ಇಲ್ಲೇ ಕಸ್ಟಮರಿಗೆ ಮಾಡಿದೆ ನೋಡ್ರಿ. ಕಸ್ಟಮರ್ ಒಂದು ಹಾಫ್ ಕೆಜಿ, ಒಂದು ಕಾಲು ಕೆಜಿ, ಇದು ಕಾಲು ಕೆಜಿ, ಇದು 150 ಗ್ರಾಮ. ಇದು ಮಕ್ಕಳಿಗೆ
ಕಾಲು ಕೆಜಿ.
ಕಾಲು ಕೆಜಿ ಮೇಲೆ ಐತಿ, ಹಾಫ್ ಕೆಜಿ ಸ್ವಲ್ಪ ಕಡಿಮೆ ಐತಿ.
ಮತ್ತೆ ಆಮೇಲೆ ಇಡ್ಲಿ ನೆಲ್ಲಿಕಾಯಿ.
ಶೇಂಗಾ ಚಟ್ನಿ ಇಷ್ಟ ರೀ ಅವ್ರಿಗೆ. ಮೇನ್ ಅಂದ್ರೆ ಮಗಳಿಗೆ ಇವನಿಗೆ.
ನಾ ತಿಂದು ಕಡಿಮೆ.
ಈಗ ನನ್ನ ಬ್ಯಾಗ್ನಾಗಿಂದ ಗುಡ್ ನೆಲ್ಲಿಕಾಯಿ ಅಂದ್ರೆ ಆಮ್ಲ, ಡ್ರೈ ಆಮ್ಲ ತಕೊಂಡಾನ. ನಾನು ನೋಡ್ರಿ ಇಲ್ಲಿ ತೂಕ ಹಾಕೇನಿ ಗುರಳ್ ಪುಡಿದು.
ಕಾಶ್ಮೀರ ಪೋಲಾರ ಏನ ತಂದೈತಿ ನಿತೀಶನ ಬಂದ.
ಬಾಯ್.
Bye friends.